ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕಲಬುರಗಿ ನಗರದಲ್ಲಿ ಕಳೆದ 10 ದಿನಗಳ ಹಿಂದೆ ನಡೆದ ಬಂಗಾರ ಅಂಗಡಿ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂರು ಜನ ಅಂತಾರಾಜ್ಯ ಕುಖ್ಯಾತಿಯ ಚಿನ್ನದ ಅಂಗಡಿ ದರೋಡೆಕೋರರನ್ನು ಬಂಧಿಸಿ ಅವರಿಂದ 2.865 ಕೆಜಿ ಬಂಗಾರ ಹಾಗೂ 4,80,000 ರೂಪಾಯಿ ನಗದು ಹಣ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಎಂದು ಕಲಬುರಗಿ ನಗರ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಬಸಪ್ಪ ತಿಳಿಸಿದರು.
ಅದು ಕೂಡ ಇಲ್ಲಿ ಇವನೇನಾಗುತ್ತೆ, ಈಗೇನು ಫಾರೂಕ್ ಅಂತಿದ್ದಾನೆ ನಮ್ಮ ಮೇನ್ ಆರೋಪಿ. ದುಬೈ ಹೋಗೋ ಬಂದು ಬೆಂಗಳೂರು ಮುಂಬೈಯಲ್ಲಿ ಇವನಿಗೆ ಪರಿಚಯ ಆಗ್ತಾನೆ ಅಯೋಧ್ಯೆ ಪ್ರಸಾದ್. ಅಯೋಧ್ಯೆ ಪ್ರಸಾದ್ ಅವನು ಈ ಕ್ಲಾತ್ ಬಿಸ್ನೆಸ್, ಈ ಫುಟ್ಪಾತ್ ಅಲ್ಲಿ ಬಟ್ಟೆ ವ್ಯಾಪಾರ ಮಾಡುವಂತ ಬಿಸ್ನೆಸ್. ಅವನ ಮೇಲೆ ಈ ಬಟ್ಟೆ ಕಳ್ಳತನದು ಒಂದು 17ರಿಂದ 18 ಪ್ರಕರಣ.
ಹಿಂಟ್ ಎಲ್ಲಿ ಸಿಕ್ತು ಅಂತ ಹೇಳಿ ಫಸ್ಟ್ ಇನ್ವೆಸ್ಟಿಗೇಷನ್ ಮಾಡಿ.
ಲಿಂಕ್ ಯಾವ ರೀತಿ ಸಿಗುತ್ತು ಅಂತ ಹೇಳಿದಾಗ ಅದು ತನಿಖೆಗೆ ಅಡಚಣೆ ಆಗುತ್ತೆ. ಮತ್ತು ನಾನು ಹೇಳಿದ್ದೀನಿ, ಕೆಲವು CCTV ಪರಿಶೀಲನೆ ಮಾಡಿದ್ವಿ ಮತ್ತು ಅವರ ಮೂವ್ಮೆಂಟ್ಗಳ ಬಗ್ಗೆ ಟ್ರೇಸ್ ಮಾಡಿದ್ವಿ. ಏನಂತಂದ್ರೆ ಯಾವಾಗ ಅವರು ಬಂದ್ರು, ಕೃತ್ಯ ಮಾಡಿದ್ರು ಮತ್ತು ಕೃತ್ಯ ಮಾಡಿದ ನಂತರ ಯಾವ ದಿಕ್ಕಿನಲ್ಲಿ ಹೋಗಿದ್ರು, ಮತ್ತೆ ಬಸ್ ಸ್ಟ್ಯಾಂಡ್ ಇಂದ ಹೋದ್ರ ಅಥವಾ ಟ್ರೈನ್ ನಿಂದ ಟ್ರಾವೆಲ್ ಮಾಡಿದ್ರು ಮತ್ತು ಯಾವ ಸ್ಟೇಟ್ಗೆ ಹೋಗಿರೋದಾರೆ, ಅದಕ್ಕೆ ನಾವು ತಕ್ಷಣ ನಮ್ಮ ತಂಡಗಳನ್ನ ಬೇರೆ ಬೇರೆ ರಾಜ್ಯಕ್ಕೆ ಕಳಿಸಿದ್ವಿ. ಸೊ ಹಾಗಾಗಿ ಒಂದು ಕೋಆರ್ಡಿನೇಟೆಡ್ ಎಫರ್ಟ್ಸ್ ನಿಂದ, ಸ್ವಿಫ್ಟ್ ಅಂಡ್ ಕೋಆರ್ಡಿನೇಟೆಡ್ ಎಫರ್ಟ್ ನಿಂದ ಈ ಪ್ರಕರಣವನ್ನ ಭೇದಿಸುವ ಪ್ರಕರಣ ಯಶಸ್ವಿಯಾಗಿದೆ. ಅದಕ್ಕೆ ನಾನು ಅಭಿನಂದಿಸ್ತೇನೆ.
ಜ್ಯುವೆಲ್ಲರ್ಸ್ ಓನರ್ಗೂ ಅಕ್ಯೂಸ್ಡ್ A1 Farooq Malik ಎಷ್ಟು ವರ್ಷದ ಪರಿಚಯ ಮತ್ತೆ ಯಾವ ರೀತಿ ರಿಲೇಷನ್?
ಇಲ್ಲಿವರೆಗೆ ನಾವೇನ್ ತನಿಖೆ ಮಾಡಿದ್ವಿ ಅದರ ಪ್ರಕಾರ ಆರೋಪಿ ಮತ್ತು ವಿಕ್ಟಿಮ್ಗೆ ಯಾವುದೇ ರೀತಿ ನೇರ ಸಂಪರ್ಕ ಇಲ್ಲ. ಡೈರೆಕ್ಟ್ ಪರಿಚಯ ಆಗ್ಬೋದು ಅಥವಾ ಸಂಪರ್ಕ ಇರುವಂತದ್ದು. ಬಟ್ ಇವನೇನಂತಂದ್ರೆ ಈ ವೆಸ್ಟ್ ಬೆಂಗಾಲ್ ಕಲ್ಕತ್ತಾದಿಂದ ಸುಮಾರು ಜನ ಈ ಗೋಲ್ಡ್ ಕಾರ್ಯಗಾರ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಮಾಡಿ ಇಲ್ಲಿ ಅಂಗಡಿಗಳಲ್ಲಿ ಸಪ್ಲೈ ಮಾಡುವಂತ ಬಹಳ ಜನ ಇದ್ದಾರೆ. ಈ ಮಲ್ಲಿಕ್ ಅಂತ ಏನ್ ಸರ್ನೇಮ್ ಇದೆ, ಆ ಸುಮಾರು ಜನ ಇಲ್ಲಿ ಆ ರೀತಿ ಕೆಲಸ ಮಾಡ್ತಾರೆ. ಅವರ ಒಂದು ಗ್ರೂಪ್ ಅಲ್ಲಿ ಇರುವಂತದ್ದು ಏನಂತಂದ್ರೆ, ಏನು ಇವನು ಮೋತಿಲಾಲ್ ಇದ್ದಾನೆ, ಅದರಲ್ಲಿ ಅವನು ಜಾಸ್ತಿ ಒಂದು ಹೋಲ್ಸೇಲ್ ಮಟ್ಟದಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾನೆ ಅಂತ ಅವ್ರಿಗೆ ಅಧ್ಯಯನ. ಅದಕ್ಕೆ ಅವನ ಅಂಗಡಿಗೆ ಅವನು ರಾಬರಿ ಮಾಡಲಿಕ್ಕೆ ಸ್ಕೆಚ್ ಹಾಕಿದ.